ಗ್ರಂಥಾಂತರಂಗದಲ್ಲಿ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ ಇವರು ಬರೆದ ಮಹಾಭಾರತ ರೋಚಕ ಕಥಾಮಾಲಿಕೆ ಒಂದು, ಶ್ರೀ ಮಹಾಭಾರತ ಪಾತ್ರ ಪ್ರಪಂಚ ಹೊಸ ಸೇರ್ಪಡೆಗಳೊಂದಿಗೆ. ಅಧ್ಯಾಯ ಹದಿನೈದು, ಶಕುನಿಯ ಪಾತ್ರದ ಪರಿಚಯದ ಮುಂದುವರೆದ ಭಾಗ. ದುರ್ಯೋಧನ ದುಶ್ಯಾಸನರಿಗೆ ಧೃತರಾಷ್ಟ್ರನಿಗೆ ಸದಾ ಕುಯುಕ್ತಿಗಳನ್ನು ಕುಪುರುಷಾರ್ಥವನ್ನು ಬೋಧಿಸುತ್ತಾ ಪಾಂಡವ ವಿನಾಶದ ಹೊಣೆಯನ್ನು ಸರ್ವಾಧಿಕಾರದ ದೀಕ್ಷೆಯನ್ನು ಹೊತ್ತ ಶಕುನಿಗೆ ಪಾಂಡವರೇನು ಮಾಡಿದ್ದರು? ಅಥವಾ ಈ ಪ್ರಬಲ ಧಾರ್ಮಿಕ ನಾಯಕರ ದೆಸೆಯಿಂದ ಕೌರವ ವಂಶದ ನಾಶವನ್ನು ಬಯಸಿಯೇ ಶಕುನಿ ಹಾಗೆಲ್ಲ ಕುತಂತ್ರ ಮಾಡಿದನೆ? ಅವನ ಮೂಲ ಉದ್ದೇಶವೇನಿತ್ತು? ಎರಡು ಸಾವಿರ ವರ್ಷಗಳಿಂದ ಮಹಾಭಾರತ ಕುತೂಹಲಿಗಳು ಚಿಂತಿಸಿ ತಲೆ ಕೆಡಿಸಿಕೊಂಡಿದ್ದಾರೆ. ಆದರೂ ಅವನ ಹೃದಯ ತಿಳಿಯುವುದಿಲ್ಲ. ಕ್ರೂರನಕ್ರಾಕುಲದೆ ತಿಳಿಯದಿರ್ದಡೆ ಪೆರ್ಮಡು ಗಂಭೀರ ನಿರ್ಮಲ ಜಲದೊಳೆಸೆವಂತೆ ಎಂಬ ಚಂದ್ರಹಾಸನ ಕಥೆಯ ದುಷ್ಟಬುದ್ಧಿ ಎಂಬ ಮಂತ್ರಿಯನ್ನು ಲಕ್ಷ್ಮೀಶ ವರ್ಣಿಸುವಂತೆ ಶಕುನಿಯ ಒಂದು ದೊಡ್ಡ ಮಡುವಿನಂತೆಯೇ ಇದ್ದ. ಮೇಲೆ ಶಾಂತ, ಒಳಗೆ ಯಾವ ಮೊಸಳೆಯೋ ಯಾವ ತಿಮಿಂಗಲವೋ ಎನ್ನುವಂತೆ ಅವನ ಮನಸ್ಸು ಸದಾ ಕುಟಿಲ ಚಿಂತನೆಗಳಿಂದ ತುಂಬಿ ತುಳುಕುತ್ತಿತ್ತು. ಇದೊಂದು ದಂತಕಥೆ. ತಲೆ ತಲಾಂತರಗಳಿಂದ ತಲೆ ಬಾಲ ಕಾಲಿಲ್ಲದೆ ಬಂದದ್ದಿದೆ. ಅದೇನೆಂದರೆ ಶಕುನಿಗೆ ನೂರು ಸೋದರರಿದ್ದರೆಂದು ದುರ್ಯೋಧನ ದಿಗ್ವಿಜಯದ ಆಸೆಯಲ್ಲಿ ಗಾಂಧಾರದ ಮೇಲೆ ದಂಡೆತ್ತಿ ಬಂದು ಆ ಎಲ್ಲರನ್ನೂ ಕಪಟದಿಂದ ನೆಲಮಾಳಿಗೆಯಲ್ಲಿ ಬಂಧಿಸಿ ಅನ್ನಾಹಾರವಿಲ್ಲದೆ ಸಾಯಿಸಿದನೆಂದು, ಹೇಗೋ ಉಳಿದ ಈ ಶಕುನಿಯನ್ನು ಸೇಡು ತೀರಿಸಿಕೊಳ್ಳುವಂತೆ ಉಳಿದವರು ಸಾಯುವ ಮುಂಚೆ ಹೇಳಿಕೊಂಡರೆಂದು, ಸತ್ತ ಅವರ ಮೂಳೆಗಳಿಂದಲೇ ಪಗಡೆ ದಾಳಗಳನ್ನು ಮಾಡಿಕೊಂಡ ಶಕುನಿಗೆ ಆ ಸತ್ತ ಸೋದರರ ಬಲದಿಂದಲೇ ಅವನು ಕೇಳಿದ ಅಂಕೆಗಳು ಗರ ಆ ದಾಳಗಳಲ್ಲಿ ಬರುತ್ತಿದ್ದವೆಂದು, ಈ ಜೂಜುಕೋರ ಎಷ್ಟು ಮಾತ್ರ ಎಂಬ ಉಪೇಕ್ಷೆಯಿಂದ ದುರ್ಯೋಧನ ಅವನ ಸೆರೆ ಬಿಡಿಸಿದನೆಂದು, ಶಕುನಿಯ ಹೀನ ಸ್ಥಿತಿಗೆ ಮರುಗಿ ಅವನ ಪ್ರಾರ್ಥನೆಯಂತೆ ತನ್ನೊಡನೆಯೇ ವಿದೂಷಕನಾಗಿ ಇರಿಸಿಕೊಂಡನೆಂದು, ಸಮಯ ಕಾದಿದ್ದ ಶಕುನಿ ಪಾಂಡವರಿಗೆ ಧರ್ಮದ ಶ್ರೀಕೃಷ್ಣನ ರಕ್ಷೆಯನ್ನು ಕಂಡು ಈ ಬಲವಂತರ ವಿರೋಧವನ್ನು ಹೇಗಾದರೂ ದುರ್ಯೋಧನನಿಗೆ ತಂದು ಅವರ ಮೂಲಕ ಇವನ ವಂಶವನ್ನೇ ನಿರ್ನಾಮ ಮಾಡಿಸಲು ದೀಕ್ಷಾಬದ್ಧನಾಗಿ ಇಷ್ಟೆಲ್ಲ ಅನರ್ಥಕ್ಕೆ ಕಾರಣನಾದನೆಂದೂ, ಹೀಗೆ ತಾನು ಸತ್ತರೂ ಕೌರವ ವಂಶದ ನಾಶದಿಂದ ತೃಪ್ತನಾಗೇ ಸತ್ತದ್ದರ ರಹಸ್ಯ ಇದೆಂದು.
ಶಕುನಿಯ ದುರ್ನಡತೆಗೆ ಬಹು ರಂಜಕವಾದ ಕಾರಣವೊಂದನ್ನು ಜವಾಬ್ದಾರವಂತರಾದ ಹಿರಿಯರೂ ಹೇಳುವುದುಂಟು. ಆದರೆ ಈ ಕಥೆ ಮಹಾಭಾರತ ಪ್ರೋಕ್ತವಲ್ಲ. ಇದರ ಸುಳಿವು ಸೂಚನೆಗಳೂ ಅಲ್ಲಿಲ್ಲ. ಚಂದ್ರಗುಪ್ತ ಮೌರ್ಯನ ನರನಂದರ ವಿನಾಶಕ್ಕೆ ಚಾಣಕ್ಯನೊಡಗೂಡಿದ ಮುದ್ರಾ ಮಂಜೂಷವೆಂಬ ಕನ್ನಡ ಪ್ರಾಚೀನ ಕಥೆಯಲ್ಲಿ ಈ ಮೇಲಿನ ಕಥೆಯ ರೂಪುರೇಷೆಯೂ ವಿನ್ಯಾಸವೂ ಉಂಟು. ಶಕುನಿಯ ಬಗೆಗೆ ಈ ದಂತಕಥೆಯನ್ನಾಧರಿಸಿ ಅದನ್ನು ಕೇಳಿಯೇ ಕೆಂಪು ನಾರಾಯಣ ಶರ್ಮನು ಅದನ್ನು ಚಂದ್ರಗುಪ್ತನಿಗೆ ಅನ್ವಯಿಸಿ ಬರೆದನೋ ಅಥವಾ ಅವನು ಬರೆದುದೇ ಮೂಲವೋ, ಅದನ್ನಾಧರಿಸಿಯೇ ಈ ಶಕುನಿಯ ಬಗೆಗಿನ ದಂತಕಥೆ ಉದಿಸಿತೋ ಹೇಳುವಂತಿಲ್ಲ. ಚಂದ್ರಗುಪ್ತನ ಕುರಿತು ಸಂಸ್ಕೃತ ನಾಟಕಾದಿ ಗ್ರಂಥಗಳಲ್ಲೂ ವಿಷ್ಣು ಪುರಾಣದಲ್ಲೂ ಈ ಕಥೆಯ ಲವಲೇಶವೂ ಊರ್ಜಿತವಲ್ಲ, ಸೂಚಿತವಲ್ಲ. ವ್ಯಾಸರಿಗೆ ಗೊತ್ತಿಲ್ಲದ, ಸಮ್ಮತವಲ್ಲದ, ಅವರಿಂದ ಸೂಚಿತವಲ್ಲದ ಈ ಕಥೆ ಎಷ್ಟು ಮನೋಹರವಾದರೂ ಅಪ್ರಾಮಾಣಿಕವೇ. ಶಕುನಿಯನ್ನು ಕರ್ಣನಂತೆ ಉದಾತ್ತೀಕರಿಸಿರುವ ಒಂದು ಚತುರ ಯತ್ನ ಮಾತ್ರ ಇದು. ಬೇರೊಬ್ಬರು ಹೃದಯಂಗಮವಾದ ಕಾವ್ಯ, ಕಥೆ, ನಾಟಕ ಬರೆಯಲು ಇದೊಂದು ಉತ್ತಮ ಸಾಮಗ್ರಿಯಾಗಿದೆಯಾದರೂ ಮಹಾಭಾರತದ ದುಷ್ಟರ ಪಕ್ಷವನ್ನೇ ಎತ್ತಿ ಹಿಡಿಯುವ ಕವಿಗಳಿಗೆ ಇತ್ತ ಇನ್ನೂ ದೃಷ್ಟಿ ಬಾರದಿರುವುದೂ ಸೋಜಿಗವೇ. ಆದರೆ ಶಕುನಿಗೆ ಇಷ್ಟು ಜಾಣತನವೂ ದುಷ್ಟ ನಿಗ್ರಹದ ಉದ್ದೇಶವೂ ಇರಲಿಲ್ಲ ಎಂಬುದು ವ್ಯಾಸರು ಚಿತ್ರಿಸಿರುವ ಅವನ ನಡತೆಯಲ್ಲಿ ಎದ್ದು ಕಾಣುತ್ತದೆ. ವ್ಯಾಸರದ್ದು ಐತಿಹಾಸಿಕ ಚಿತ್ರ, ಕಾಲ್ಪನಿಕವಲ್ಲ. ಅದೇ ನಮಗೆ ಪ್ರಮಾಣ. ಶಕುನಿ ಸ್ವಾರ್ಥಿ, ಮುಂಗೋಪಿ, ಪರಗುಣದ್ವೇಷಿಯಾದ ಮತ್ಸರಿ ದುರ್ಯೋಧನನ ಮೇಲಿನ ಅಭಿಮಾನ, ದೂರದೃಷ್ಟಿರಹಿತತೆ ಅವನನ್ನು ಈ ಅನರ್ಥಕ್ಕೆ ತಳ್ಳಿ ಮುಂದೆ ಮಾಡಿತು. ಅವನ ಕುಂಟನಿದ್ದನೆಂಬುದು ಮಹಾಭಾರತ ಹೇಳಿಲ್ಲ. ಟಿವಿಯವರು ಅವನನ್ನು ಏಕೆ ಹಾಗೆ ಚಿತ್ರಿಸಿದರೋ, ಆ ಪಾತ್ರಧಾರಿ ಸಹಜವಾಗಿಯೇ ಕುಂಟನಿದ್ದನೋ ತಿಳಿಯದು. ಯಾವುದನ್ನೂ ಸಂಶಯದಿಂದ ನೋಡುವ, ಯಾರನ್ನೂ ನಂಬಲೊಪ್ಪದ ವಕ್ರಬುದ್ಧಿ ಅವನದು. ಮಾತಿನಲ್ಲಿ ಜೇನು, ಪರಿಮಳ, ಗಂಧ ಸೂಸುತ್ತಾ, ತನ್ನ ಸ್ವಾರ್ಥವಿಲ್ಲದ ನಾಟಕವಾಡುತ್ತಾ ಕುರುಡ ದೊರೆಯ ಮನ ಗೆದ್ದ ಇವನು ಹಸ್ತಿನಾವತಿಯ ಸಿಂಹಾಸನವನ್ನೇ ಹಾಗೆ ಸೆರೆ ಹಿಡಿದ. ಇದೂ ಒಂದು ಬಗೆಯ ದಿಗ್ವಿಜಯ. ಒಂದು ದೇಶಕ್ಕೆ ಆ ದೇಶದ ಪ್ರಜೆಯೊಬ್ಬ ಪ್ರಧಾನಿ ಎನ್ನಿ. ಆ ಪ್ರಧಾನಿ ವಿದೇಶಿಯಳೂ ವಿಧರ್ಮೀಯಳೂ ಆದ ಬೇರೊಂದು ಸಂಸ್ಕೃತಿಯುಳ್ಳವಳನ್ನು ಕೈಹಿಡಿದನೆಂದರೆ ಆ ಪರದೇಶಿ ಧರ್ಮಾಂತರಿ ಈ ಪ್ರಧಾನಿಯ ಮೂಲಕ ಈ ದೇಶದ ಅಧಿಕಾರದ ಗದ್ದುಗೆಯನ್ನೇ ಹಿಡಿಯದಂತಾಗದೆ.
ಹಾಗೆ ಶಕುನಿ ಸೋದರಿಯ ಸಂಬಂಧದಿಂದ, ಪಾಶದಿಂದ ಈ ದೇಶದ ಗದ್ದುಗೆಯನ್ನು ವಶಪಡಿಸಿಕೊಂಡ. ಈ ದೇಶದ ಧಾರ್ಮಿಕ ಸಾಂಸ್ಕೃತಿಕ ಪ್ರವಾಹದಲ್ಲಿ ಶಕುನಿ ಎಂದೂ ಸೇರಿ ಹೋಗಲಿಲ್ಲ. ಆ ಪ್ರಧಾನಿಯ ಪತ್ನಿ ಸಹ. ಬದಲಾಗಿ ತನ್ನ ವಕ್ರ ವ್ಯಕ್ತಿತ್ವವನ್ನುಳಿಸಿಕೊಂಡೇ ಈ ದೇಶದ ಎಲ್ಲ ಸಂಪ್ರದಾಯಗಳನ್ನು, ಮೌಲ್ಯ ವ್ಯವಸ್ಥೆಗಳನ್ನು ಅವನು ಗಾಳಿಗೆ ತೂರಿದ. ಆಳುಗರು ತೂರಿಸಿಕೊಂಡರು. ತಾನು ಬಂದದ್ದಲ್ಲದೆ ತನ್ನ ಕುಮಂತ್ರಿ ಕಣಿಕನನ್ನೂ ಇಲ್ಲಿಗೆ ಕರೆತಂದ. ತನಗಿಂತ ಅವನನ್ನು ಭದ್ರವಾಗಿರಿಸಿ ವಿದುರನನ್ನು ಅರಸೊತ್ತಿಗೆಯ ಸನಿಹದಿಂದ ಕ್ರಮೇಣ ದೂರ ದೂರ ಮಾಡಿದ. ತನ್ನ ಮಗನಿಗಾದರೋ ಅರಮನೆಯಲ್ಲಿ ರಾಯಭಾರಿಯ ಉದ್ಯೋಗ ಕೊಡಿಸಿದ. ಅಪ್ಪ ಕೆಟ್ಟ ಪಕ್ಷಿ ಅಂದರೆ ಶಕುನಿ ಎಂದರೆ ಪಕ್ಷಿ, ಮಗ ಗೂಬೆ ಆದ. ಉಲೂಕ ಎಂದರೆ ಗೂಬೆ ಎಂದರ್ಥ. ಹೆಸರಿನಲ್ಲೂ ಭಾರತೀಯತೆಗೆ ಎಂಥ ದಾರಿದ್ರ್ಯ! ಇವನು ಈ ದೇಶದ ಸಾಂಸ್ಕೃತಿಕ ಪ್ರವಾಹದಲ್ಲಿ ಹೇಗೆ ಒಂದಾದಾನು? ಪ್ರತ್ಯೇಕತಾವಾದಕ್ಕೆ ಇನ್ನೊಂದು ಹೆಸರೇ ಆದ ಅಂದಿನ ಶಕುನಿ. ಅಂದಿನ ಭಾರತ ರಾಷ್ಟ್ರವನ್ನು ಒಡೆದು ಎರಡು ರಾಷ್ಟ್ರ ಮಾಡಿಸಿ ಆ ಪ್ರತ್ಯೇಕಗೊಂಡ ತುಂಡನ್ನು ಕೊನೆಗೂ ತನ್ನ ಹಠಮಾರಿತನದಿಂದ ಇಲ್ಲ ಮಾಡುವುದರಷ್ಟರಲ್ಲೇ ಸಫಲನಾದ. ಅವನನ್ನು ಅಂದಿನ ರಾಜಕೀಯದ ಜಿನ್ನ ಎನ್ನಲೇನಡ್ಡಿ? ಮಹಾಭಾರತದುದ್ದಕ್ಕೂ ಪಾಂಡವರಿಗೆ ಬರೀ ಕಿರಿಕಿರಿ ಮಾಡುವುದರಲ್ಲಿ ಶಕುನಿ ಅವಿಶ್ರಾಂತವಾಗಿಯೇ ತನ್ನನ್ನು ಸವಿಸಿದ. ಭೀಮನಿಗೆ ವಿಷಪ್ರಾಶನ, ಅರಗಿನ ಮನೆಯಲ್ಲಿ ಸಜೀವ ದಹನದ ಸಂಚು, ಕಪಟದ ಜೂಜು, ಘೋಷಯಾತ್ರೆ, ಗೋಗ್ರಹಣ, ಕೊನೆಗೆ ದುರಂತ ತಂದ ಯುದ್ಧ ಎಲ್ಲ ಶಕುನಿಯ ತಂತ್ರಗಳೇ. ದುರ್ಯೋಧನನೊಡನೆ ಒಳಮುನಿಸು ಪ್ರಕಟವಾಗಿ ಬೈಯುವಾಗ ಅಶ್ವತ್ಥಾಮ, ದ್ರೋಣ, ವಿದುರ, ಭೀಷ್ಮ, ಕೊನೆಗೆ ಕರ್ಣ ಎಲ್ಲರೂ ಶಕುನಿಯನ್ನೂ ಪ್ರಸ್ತಾಪಿಸಿ ಅವನಿಂದಲೇ ದುರ್ಯೋಧನ ಕೆಡುತ್ತಿರುವುದಾಗಿ ಆಗಾಗ ಎತ್ತಿ ಚುಚ್ಚಿ ತೋರಿಸಿದ್ದುಂಟು. ದುರ್ಯೋಧನ ಒಮ್ಮೆಯೂ ಇವನನ್ನು ಬೈಯಲಿಲ್ಲ. ಅಷ್ಟು ಗಾಢ ನಂಟು ಅವರದು. ಶಕುನಿ ವೀರನಿದ್ದನೇ? ಯಾವ ಅತಿರಥ ಮಹಾರಥರಲ್ಲೂ ಅವನನ್ನು ಯಾರೂ ಸೇರಿಸಿಲ್ಲ. ಆದರೆ ಮಹಾಭಾರತ ಯುದ್ಧದಲ್ಲಿ ಅವನು ಯುದ್ಧ ಮಾಡಿದ್ದುಂಟು. ಹದಿನೆಂಟು ದಿನದ ಆ ಘೋರ ಯುದ್ಧದಲ್ಲಿ ಹೆಚ್ಚು ಕಮ್ಮಿ ಕೊನೆಯವರೆಗೆ ಶಲ್ಯ ಸತ್ತ ಮೇಲೂ ದುರ್ಯೋಧನನ ಅಂತ್ಯ ಬರುವುದರೊಳಗೆ ಶಕುನಿ ಆಗಾಗ ಯುದ್ಧದಲ್ಲಿ ಕಾಣಿಸಿಕೊಂಡು ಜೀವ ಹಿಡಿದು ಬದುಕಿದ್ದು ಒಂದು ಆಶ್ಚರ್ಯ. ಶಲ್ಯ ಸತ್ತ ಮೇಲೆ ಓಡಿದ ಸೈನ್ಯದಲ್ಲಿ ಶಕುನಿಯೂ ಅವನ ಮಗ ಉಲೂಕನೂ ಸೇರಿದ್ದನ್ನು ಕಂಡ ಸಹದೇವ ಅವನನ್ನು ಛೇಡಿಸಿ ಬೆನ್ನಟ್ಟಿ ಭಲ್ಲೆಯಿಂದ ಅವರಿಬ್ಬರ ಶಿರಚ್ಛೇದ ಮಾಡುತ್ತಾನೆ. ಶಕುನಿ ತನ್ನ ಜೂಜಿನ ಮೋಸಕ್ಕೆ ಸೈದ್ಧಾಂತಿಕ ನಿಲುವನ್ನು ಕೊಡಲು ಯತ್ನಿಸಿದ ಕಾಲಪುರುಷ. ವಿದ್ವಾಂಸನು ಇನ್ನೊಬ್ಬ ವಿದ್ವಾಂಸನನ್ನು ಅವಿದ್ವಾಂಸನನ್ನೋ ವಾದದಲ್ಲಿ ಸೋಲಿಸಿದರೆ ತಪ್ಪಲ್ಲ ಎನ್ನುವವರು ಯುದ್ಧ ವಿಶಾರದನು ಅಶಿಕ್ಷಿತನನ್ನು ಕೊಂದರೆ ತಪ್ಪಲ್ಲ ಎನ್ನುವವರು ಜೂಜು ಬಲ್ಲವನು ಆ ಜೂಜು ಬಾರದವನನ್ನು ಸೋಲಿಸಿದರೆ ಏಕೆ ತಪ್ಪೆನ್ನಬೇಕು ಎಂದು ಕೇಳುವ ಇವನು ಸಭಾಪರ್ವದ ಇಪ್ಪತ್ತೊಂದು ಹದಿನಾಲ್ಕನೇ ಸ್ಕಂದ ಹದಿನೆಂಟನೇ ಶ್ಲೋಕ. ಲಾಟರಿ ಟಿಕೆಟ್ಟು ಮಾರಾಟಕ್ಕೂ ಗೌರವ ತರಲು, ಸದುದ್ಯೋಗದ ಘನತೆ ತರಲು ಯತ್ನಿಸುತ್ತಿದ್ದನೇನೋ. ಆಗ ಅವು ಇರಲಿಲ್ಲ ಅಷ್ಟೇ. ಯಾವ ಧ್ಯೇಯವೂ ದೃಷ್ಟಿಯೂ ಜವಾಬ್ದಾರಿಯೂ ಇಲ್ಲದ ಇಂಥ ಶಕುನಿಗಳನ್ನು ನಂಬಿ ಎಷ್ಟೊಂದು ರಾಷ್ಟ್ರಗಳು ಇತಿಹಾಸದಲ್ಲಿ ಹಾಳಾದವೋ ಏನೋ. ತನ್ನ ದೇಶವನ್ನು ಬಿಟ್ಟು ಬಂದು ಇಲ್ಲಿ ತಳವೂರಿ ಇಲ್ಲಿನ ರಾಜಕೀಯ ಕೆಡಿಸಿ ಇಲ್ಲೇ ಸತ್ತ ಇವನು ಉಭಯ ದೇಶಗಳಿಗೂ ದ್ರೋಹಿಯಾದ. ಬಹುರಾಷ್ಟ್ರೀಯರು, ಮಲ್ಟಿನ್ಯಾಷನಲ್ಸ್ ಎಂಬುವವರು ಎಲ್ಲೂ ಸಲ್ಲರಯ್ಯ ಎಂಬುದಕ್ಕೆ ಅಂದಿನ ಶಕುನಿಯಂತೂ ಜ್ವಲಂತ ನಿದರ್ಶನ. ಇಂದಿನವರೋ? ಶಕುನಿಯ ಪಾತ್ರದ ಪರಿಚಯದ ಈ ಭಾಗವನ್ನು ಕೊನೆಯ ಭಾಗವಾಗಿ ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಮುಂದಿನ ಭಾಗದಲ್ಲಿ ಶಲ್ಯನ ಪಾತ್ರದ ಪರಿಚಯವನ್ನು ನೋಡೋಣ.